ಪೂಜಾ ಕೈಂಕರ್ಯ ಸೇವಾ ಕರ್ತಾಚಾರ್ಯಾಣಾಂ ಯಜಮಾನಸ್ಯ ವೃತ್ತಿ ಉದ್ಯೋಗ ವ್ಯಾಪಾರ ವಿಕಾರ ಆರೋಗ್ಯ ನಿವಾರಣಾರ್ಥಂ ಮನೋವಾಂಛಾರ್ಥಂ ಸಕಲ ಕಾರ್ಯ ಸಮೃದ್ಧಿರಸ್ತಾನಾಂ ದಾಸೈ ವಾರ್ಷಿಕೋತ್ಸವಾಂಗಭೂತಂ ಪ್ರಹ್ಲಾದ ನರಸಿಂಹಸ್ವಾಮಿ ದೇವತಾಭ್ಯೋ ನಮಃ. ಮಮ ಕುಟುಂಬಸ್ಯಾನಾಂ ಶುಭಕಾರ್ಯ ಪ್ರಾಪ್ತಿರಸ್ತು, ಇಷ್ಟಾರ್ಥ ಪ್ರಾಪ್ತಿರಸ್ತು, ಮನೋವಾಂಛ ಪ್ರಾಪ್ತಿರಸ್ತು, ಅಷ್ಟೈಶ್ವರ್ಯ ಪ್ರಾಪ್ತಿರಸ್ತು, ಧನಧಾನ್ಯಾದಿ ಪ್ರಾಪ್ತಿರಸ್ತು, ಸುಖ ಸಂತೋಷಾದಿ ಪ್ರಾಪ್ತಿರಸ್ತು, ಮಮ ಕುಟುಂಬಸ್ಯಾನಾಂ ಲಕ್ಷ್ಮೀ ಅನುಗ್ರಹ ಪ್ರಾಪ್ತಿರಸ್ತು, ಮಮ ಕುಟುಂಬಸ್ಯಾನಾಂ ಶ್ರೀ ಪ್ರಹ್ಲಾದ ನರಸಿಂಹಸ್ವಾಮಿ ದೇವತಾ ಅನುಗ್ರಹ ಪ್ರಸಾದ ಸಿದ್ಧಿರಸ್ತಾಃ ಮನೋವಾಂಛಾದಿ ಫಲಸಿದ್ಧಿರಸ್ತ.
ಅಕ್ಕ ಇಲ್ಲಿ ಬನ್ನಿ.
ಹಾಕೋ ಕಟ್ಟಿಗೆ ಯಾಕೆ ತಗದಿ ಹಾಕೋಬೇಕು ದೇವಸ್ಥಾನಕ್ಕೆ ಅಡ್ಡ
ಹರೇ ಓಂ ಲಕ್ಷ್ಮೀ ನಾರಸಿಂಹಸ್ವಾಮಿ ದೇವತಾಭ್ಯೋ ನಮೋ ನಮಃ.
ಅರ್ಚನೆ ಈ ಕಡೆ ಬರ್ತಾರೆ. ಅರ್ಚನೆ ಮಾಡ್ತಾರೆ.
ಹರೇ ಓಂ ಶ್ರೀಮತ್ಪಯೋನಿಧಿಕೇತನ ಚಕ್ರಪಾಣಿ ನರದುಕ್ಷದೋಷ ಪರಿಹಾರಾರ್ಥಂ ಶ್ರೀ ಲಕ್ಷ್ಮೀ ನಾರಸಿಂಹಸ್ವಾಮಿ ದೇವತಾಭ್ಯೋ ನಮೋ ನಮಃ. ವಿಗ್ರಹಾಣಾಂ ಪ್ರಸಾದ
ಬರ್ರಿ ಇಲ್ಲಿ ಒಳಗಡೆ ಮತ್ತೆ ಕೇಸರಿ ಭಾತ್ ಹಾಕ್ಬೇಕು.
ಅಮೃತೇಶ್ನಾಸ್ಯ ಕುಟುಂಬಸ್ಯಾಯುರಾರೋಗ್ಯಾದಿರಸ್ತಃ.
ಕಾರ್ಡ್ ಇದ್ರೆ ತಗೊಂಬನ್ನಿ ಇಲ್ಲಿ.
ಸಕಲಕಾರ್ಯಾದ ಸಮೃದ್ಧಿರಸ್ತ ವಾರ್ಷಿಕೋತ್ಸವಾಂಗಭೂತಂ ಸ್ವಾಮಿ ದೇವತಾಭ್ಯೋ ನಮಃ. ಸುಖ ಸಂತೋಷ ನೆಮ್ಮದಿ ಅನ್ನಾಂತ ವಿಗ್ರಹ ನಿವಾರಣಾರ್ಥಂ ಸಕಲ ಕಾರ್ಯಾದ ಸಮೃದ್ಧಿರಸ್ತ ಪ್ರಹ್ಲಾದ ನರಸಿಂಹಸ್ವಾಮಿ ದೇವತಾ ಅನುಗ್ರಹ ಪ್ರಸಾದ.
ಸ್ವಾಮಿ, ಈ ಕಡೆ ಈ ಕಡೆ ನೋಡಿ.
ಎಲ್ಲ ಗಟ್ಟಿ.
ಬೆಳಗ್ಗೆ 3 ಗಂಟೆಯಿಂದ 6 ಗಂಟೆವರೆಗೂ,
ಒಂದು ನಿಮಿಷ, ಒಂದು ನಿಮಿಷ.
3 ಗಂಟೆಯಿಂದ 6 ಗಂಟೆವರೆಗೂ ಕಲ್ಯಾಣೋತ್ಸವ ಜರುಗಿತು. 6 ಗಂಟೆಯಿಂದ 9 ಗಂಟೆವರೆಗೂ ಈಗ ಮಾಡಬೇಕು ಆಗ್ತಾ ಇದೆ. ಹೋಮ ಆಗ್ತಾಯಿದೆ. ಸುದರ್ಶನ ಹೋಮ, ಚಂಡಿ ಹೋಮ, ನವಗ್ರಹ ಹೋಮ, ಆದಿತ್ಯ ಹೋಮ, ಅಗ್ನಿ ಹೋಮ ನಡೀತಾ ಇದೆ. ಅಲ್ಲಿಂದ 9 ಗಂಟೆಯಿಂದ ಪ್ರಸಾದ ನಡೀತಾ ಇದೆ. ನಿತ್ಯ ವರ್ಷಕ್ಕೊಂದು ಸಾರಿ ಈ ರೀತಿ ನರಸಿಂಹಸ್ವಾಮಿ ದೇವಸ್ಥಾನದಲ್ಲಿ ಜರುಗ್ತಾನೇ ಇರ್ತೈತಿ.
ಸ್ವಾಮಿ.
ಸುಮಾರು ಇವತ್ತೆ ಒಂದು 35ರಿಂದ 40 ಸಾವಿರ ಜನ ಇವತ್ತು ಇಂದು. ಪ್ರಸಾದಕ್ಕೂ ಅಷ್ಟೇ, ಹೋಮಕ್ಕೂ ಅಷ್ಟೇ. ಬೆಳಗ್ಗೆ 5 ಗಂಟೆ 3 ಗಂಟೆಗೆ ಚಾಲುವಾಗಿದೆ. ಜನ ಭಾರಿ ವಿಜೃಂಭಣೆಯಿಂದ ನಡೀತಾ ಇದೆ. ಭಕ್ತಾದಿಗಳು ಬಂದು ನರಸಿಂಹಸ್ವಾಮಿ ಪಾದಕ್ಕೆ ಪಾತ್ರರಾಗಬೇಕೆಂದು ವಿನಂತಿಸ್ತಾರೆ.
ವಿನಂತಿ.
ಜಲ್ದಿ.
ನಮ್ಮ ಹೆಸರು ಗಜೇಂದ್ರ ಅಂತ ಹೇಳ್ಬಿಟ್ಟು ಕೋಲಾರಿಂದ. ಇವತ್ತು ನಾವಿಲ್ಲಿ ಬಂದಿರೋ ವಿಶೇಷ ಏನಂದರೆ, APMC market ಹತ್ರ ಲಕ್ಷ್ಮೀ ನರಸಿಂಹ ಸ್ವಾಮಿ ದೇವಸ್ಥಾನದ 14ನೇ ವರ್ಷದ್ದು ಕಲ್ಯಾಣೋತ್ಸವ ನಡೀತಾ ಇದೆ. ತುಂಬ ಚೆನ್ನಾಗಿ ಪೂಜೆ ಎಲ್ಲ ಮಾಡಿದ್ದಾರೆ. ಎಲ್ಲ ನಮ್ಮ ಕೋಲಾರ ಜನತೆ ಬಂದು ಇಲ್ಲಿ ದರ್ಶನ ಪಡ್ಕೊಂಡೋಗಿ ಪ್ರಸಾದ ವಿನಿಯೋಗ ಎಲ್ಲ ಇದೆ. ದೇವರ ಪಾತ್ರಕ್ಕೆ ಇದಾಗಬೇಕಂತ ವಿನಂತಿ ಮಾಡ್ತೀನಿ.
ನಮಸ್ತೆ, ನನ್ನ ಹೆಸರು ರಜನಿ ಅಂತ. ನಾನು ಕೋಲಾರದ ಗಾಜಲ್ದಿನವನು. ಏನು ಇಲ್ಲಿ ಇವತ್ತು 14ನೇ ವರ್ಷದ್ದು ನರಸಿಂಹಸ್ವಾಮಿ ವಾರ್ಷಿಕೋತ್ಸವ ನಡೀತಿದೆ APMC market ಹತ್ರ. ಇದು ತುಂಬ ಚೆನ್ನಾಗಿ ನಡೆಯುತ್ತೆ. ಪ್ಲಸ್ಸು ಇನ್ನೊಂದೇನು ಅಂದರೆ ಪ್ರತಿ ವರ್ಷ ಅದ್ಧೂರಿಯಾಗಿ ನಡೆಸ್ತಾರೆ. ದಯವಿಟ್ಟು ಕೋಲಾರ ಜನತೆ ಎಲ್ಲರೂ ಬಂದು ಸ್ವಾಮಿ ಕೃಪೆಗೆ ಪಾತ್ರರಾಗಿ ಪ್ರಸಾದ ವಿನಿಯೋಗ ಇರುತ್ತೆ, ಎಲ್ಲರೂ ಸ್ವೀಕರಿಸಿ. ಮತ್ತು ಇಲ್ಲಿ ಏನು ಬಂದು ಕೋರಿಕೆಗಳನ್ನು ಯಾರು ಬೇಡಿಕೆಗಳನ್ನು ಇಡ್ತಾರೆ ಅದು 100ಕ್ಕೆ 100ರಷ್ಟು ಪ್ರತಿಫಲ ಸಿಗುವಂಥ ದೇವಸ್ಥಾನ ಇದು. ದಯವಿಟ್ಟು ಬನ್ನಿ, ಬಂದು ಲಕ್ಷ್ಮೀ ನರಸಿಂಹಸ್ವಾಮಿ ದೇವ್ರನ್ನ ದರ್ಶನ ಮಾಡಿ. ಮತ್ತು ಒಳ್ಳೆ ಮೂರ್ತಿಗಳನ್ನು ಇಟ್ಟಿದ್ದಾರೆ. 9 ಮೂರ್ತಿಗಳು, 10 ಮೂರ್ತಿಗಳು. ನಾವು ಇಡೀ ಕೋಲಾರಲ್ಲಿ ಎಲ್ಲೋದ್ರೂ ಈ ಥರ ಮೂರ್ತಿಗಳ ದರ್ಶನ ಎಲ್ಲೂ ಆಗಲ್ಲ. ಮತ್ತು ನಾವು ಬೆಂಗಳೂರಲ್ಲಿ ಯಾವುದೇ ದೇವಸ್ಥಾನಗಳಿಗೆ ಹೋದರೂ ಈ 9 ಮೂರ್ತಿಗಳು ಒಂದೇ ಕಡೆ ಇರುವಂಥ ದೇವಸ್ಥಾನಗಳು ಎಲ್ಲೂ ಸಿಗಲ್ಲ. ದಯವಿಟ್ಟು ಬನ್ನಿ, ಬಂದು ಒಂದು ಟೈಮ್ ಬಂದು ನೀವು ವಿಸಿಟ್ ಮಾಡಿ. ಆಮೇಲೆ ನಿಮಗೆ ಇದ್ರ ಪರಿಚಯ ಆಗುತ್ತೆ, ಆವಾಗ ನಿಮ್ಗೆ ಗೊತ್ತಾಗುತ್ತೆ ಏನಿದ್ರು ವಿಶೇಷ ಅಂತ. ಧನ್ಯವಾದ.
ನಮ್ಮ ಹೆಸರು ಗಜೇಂದ್ರ ಕುಮಾರ್ ಅಂತ. ನಾವು ಕೋಲಾರದ ಗಾಜಲದಿನ್ನೆ ಊರವರು. ನಾವು ಇವತ್ತು ಇಲ್ಲಿ ಏನಕ್ಕೆ ಬಂದಿದ್ದೀವಿ ಅಂತೇಳಿದ್ರೆ, ಇವತ್ತು 18ನೇ ವರ್ಷದ ಲಕ್ಷ್ಮೀ ನರಸಿಂಹಸ್ವಾಮಿ ಕಲ್ಯಾಣೋತ್ಸವ ನಡೀತಾ ಇದೆ. ಈ ವಿಶೇಷ ಬಂದು ಇಲ್ಲಿ ತುಂಬ ಚೆನ್ನಾಗಿ ಪೂಜೆ ಮತ್ತು ಅನ್ನದಾನ ಇದೆಲ್ಲ ನಡೀತಾ ಇದೆ. ಎಲ್ಲ ನಮ್ಮ ಕೋಲಾರ ಜನತೆ ಬಂದು ಇಲ್ಲಿ ದೇವರ ಕೃಪೆಗೆ ಪಾತ್ರರಾಗಬೇಕಂತ ನಾವು ಕೇಳ್ತೀವಿ.
ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನರಸಿಂಹಂ ಭೀಷಣಂ ಭದ್ರಂ ಮೃತ್ಯುಂಜಯಂ ನಮಾಮ್ಯಹಂ.
ನರಸಿಂಹಂ ಭೀಷಣಂ ಮೃತ್ಯುಂಜಯ.
ಲಕ್ಷ್ಮೀ ನಾರಸಿಂಹಸ್ವಾಮಿ ದೇವತಾಭ್ಯೋ ನಮೋ ನಮಃ. ನವನಾರಸಿಂಹಸ್ವಾಮಿ ದೇವತಾಭ್ಯೋ ನಮೋ ನಮಃ.
ನೋಡಿ, ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಕೋಲಾರ ನಗರದಲ್ಲಿರುವಂತಹ APMC ಮಾರ್ಕೆಟಲ್ಲಿ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ಪ್ರತಿಷ್ಠಾಪನೆ ಮಾಡಿ ಸುಮಾರು 21 ವರ್ಷಗಳ ಕಾಲ ಆಗಿದೆ. ಈ 21ನೇ ವರ್ಷದ ವಾರ್ಷಿಕೋತ್ಸವನ್ನ, ಕಲ್ಯಾಣೋತ್ಸವನ್ನ ನಾವು ಆರಾಧನೆ ಮಾಡ್ತಾ ಇದ್ದೀವಿ. ಬೆಳಗಿನ ಜಾವ 3:35 ಬ್ರಾಹ್ಮಿ ಲಗ್ನದಲ್ಲಿ ಮೂಲದೇವರಿಗೆ ಪಂಚಾಮೃತ ಅಭಿಷೇಕ, ಪಾನಕಾಭಿಷೇಕ ಹಾಗೂ ನಾನಾ ರೀತಿಯಲ್ಲಿ ಅಲಂಕಾರವನ್ನು ಮಾಡಿ ಸ್ವಾಮಿ ಲಕ್ಷ್ಮೀ ನರಸಿಂಹಸ್ವಾಮಿ ಸಾಮ್ರಾಜ್ಯ ಲಕ್ಷ್ಮಿ ಸಮೇತವಾಗಿ ಲಕ್ಷ್ಮೀ ನರಸಿಂಹಸ್ವಾಮಿಗೆ ಕಲ್ಯಾಣೋತ್ಸವ ಹಾಗೂ ಮಹಾಮಂಗಳಾರತಿ, ತೀರ್ಥ ಪ್ರಸಾದ ವಿನಿಯೋಗ. ಕಲ್ಯಾಣೋತ್ಸವ. ಕಲ್ಯಾಣೋತ್ಸವ ಅಂದ್ರೆ ನೋಡಿ, ನಾವು ಅನ್ನದಾನಕ್ಕಂತೆ ಹೆಚ್ಚಾಗಿರುವಂಥದ್ದು ಕಲ್ಯಾಣೋತ್ಸವ. ಕಲ್ಯಾಣೋತ್ಸವವನ್ನು ಮಾಡಬೇಕಾದ್ರೆ ಆ ಭಗವಂತನ ಅನುಗ್ರಹ ಇರಬೇಕು. ಆ ಭಾಗ್ಯ ನಮಗೆ ಸಿಕ್ಕಬೇಕಾದ್ರೆ ನಮ್ಮ ತಂದೆ ತಾಯಿ ಮಾಡಿದ್ದ ಪುಣ್ಯನ ಇಲ್ಲ ನಮ್ಮ ಮುತ್ತಾತರು ಅಂದ್ರೆ ವಂಶ ವಂಶಪರ್ಯಾರವಾಗಿ ಪೂರ್ವಿಕರು ಮಾಡಿದ ಪುಣ್ಯದಿಂದ ಈ ಕಲ್ಯಾಣೋತ್ಸವವನ್ನು ಮಾಡುವಂತಹ ಮಾರ್ಗದರ್ಶನ ಭಗವಂತ ನಮಗೆ ಕೊಡ್ತಾನಂತೆ. ಈ ಕಲ್ಯಾಣೋತ್ಸವ ಮಾಡುವ ಮುಖಾಂತರ ಏನಪ್ಪಾ ಅಂದ್ರೆ ನಮ್ಮ ಕೋಲಾರ ನಗರದಲ್ಲಿರುವಂತಹ ಪ್ರತಿಯೊಬ್ಬರಿಗೂ ಕೂಡ ಒಳ್ಳೆಯ ಆರೋಗ್ಯ ಭಾಗ್ಯ ಸಿಗ್ಬೇಕು. ಮಳೆ ಕಾಲಕ್ಕೆ ಮಳೆ, ಬೆಳೆ ಕಾಲಕ್ಕೆ ಬೆಳೆ, ಆ ಬೆಳೆಗೆ ಒಳ್ಳೆ ವ್ಯಾಪಾರದಲ್ಲಿ ಅಭಿವೃದ್ಧಿ. ಪ್ರತಿಯೊಬ್ಬ ಕುಟುಂಬದಲ್ಲಿ ಕೂಡ ಕಷ್ಟ ಕಾರ್ಪಣ್ಯಗಳಿದ್ದೇ ಇರುತ್ತೆ. ಆ ಕಷ್ಟಗಳೆಲ್ಲವೂ ಕೂಡ ಬಗೆಹರಿಬೇಕಾದರೆ ಇಂಥ ಕಲ್ಯಾಣೋತ್ಸವದಲ್ಲಿ ನಾವು ಪಾಲ್ಗೊಂಡುಕೊಂಡು ಆ ಸೇವೆಯನ್ನು ನಾವು ಕಣ್ಣಾರ ನೋಡಿ ಆ ಶ್ಲೋಕಗಳೆಲ್ಲ ಕೂಡ ಕಿವಿಯಲ್ಲಿ ತುಂಬಿಸಿಕೊಂಡು ಆ ಭಗವಂತನೊಂದು ನಾಮಸ್ಮರಣೆಯನ್ನು ಮಾಡುವ ಮುಖಾಂತರವಾಗಿ ನಮ್ಮ ಇಷ್ಟಾರ್ಥಗಳೆಲ್ಲವೂ ಕೂಡ ಸಿದ್ಧಿ ಆಗುತ್ತಂತೆ. ಮನೆಯಲ್ಲಿ ಯಾರಿಗಾದರೂ ಆರ್ಥಿಕ ಸಮಸ್ಯೆ ಇರ್ಬೋದು, ಇಲ್ಲ ಕಲ್ಯಾಣ ಭಾಗ್ಯ ತೊಂದರೆ ಇರ್ಬೋದು, ಮಾಂಗಲ್ಯ ದೋಷ ಇರ್ಬೋದು, ಇದೆಲ್ಲವೂ ಕೂಡ ನಿವಾರಣೆ ಹಾಗೆ ಆ ಲಕ್ಷ್ಮೀ ನರಸಿಂಹಸ್ವಾಮಿ ಅನುಗ್ರಹ ಸದಾ ನಮ್ಮ ಒಂದು ಕುಟುಂಬದ ಮೇಲೆ ಇರುತ್ತೆ ಅಂತೇಳಿ ಸಪ್ತಋಷಿಗಳೇ ತಿಳಿಸಿರುವಂತ ಮಾತಿದು. ಅದೇ ತರಾನೇ ಈ APMC market ಬರುವಂತಹ ಪ್ರತಿಯೊಬ್ಬ ರೈತರು ಕೂಡ ಬೆಳೆ ಕಾಲಕ್ಕೆ ಬೆಲೆ, ಆ ಬೆಳೆಗೆ ಒಳ್ಳೆ ವ್ಯಾಪಾರದಲ್ಲಿ ಅವರ ಅಭಿವೃದ್ಧಿ, ಒಳ್ಳೆ ಆರೋಗ್ಯ, ಮಳೆ ಕಾಲಕ್ಕೆ ಮಳೆ, ಆ ಲಕ್ಷ್ಮೀ ನರಸಿಂಹಸ್ವಾಮಿ ಒಂದು ಅನುಗ್ರಹ ಸದಾ ಎಲ್ರಿಗೂ ಕೂಡ ಸಿಕ್ಲಿ ಅಂತೇಳಿ ನಮ್ಮ ಒಂದು ಅರ್ಚಕರ ಒಂದು ಭಾವನೆ. ಈ ಲಕ್ಷ್ಮೀ ನರಸಿಂಹಸ್ವಾಮಿ ಅರ್ಚಕರಾದಂತಹ ಶ್ರೀಕಾಂತಾಚಾರ್ಯ ಅವರು ಸುಮಾರು 21 ವರ್ಷಗಳ ಕಾಲ ಕೂಡ ಆಚರಣೆ ಮಾಡಿಕೊಂಡು ಪ್ರತಿಯೊಂದು ವರ್ಷವೂ ಕೂಡ ಸ್ವಾಮಿ ಒಂದು ಆರಾಧನೆಯನ್ನು ಮಾಡಿಕೊಂಡು ಪ್ರತಿದಿನ ಆರಾಧನೆ ಮಾಡಿಕೊಂಡು ವರ್ಷಕ್ಕೊಂದ್ಸಾರಿ ಸ್ವಾಮಿ ಕಲ್ಯಾಣವನ್ನ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ರು. ಇದು 21ನೇ ವರ್ಷ ವಾರ್ಷಿಕೋತ್ಸವ.